ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಮಾರ್ಚ್ ಏಪ್ರಿಲ್ 2024ರಲ್ಲಿ ನಡೆದಿರ್ತಕ್ಕಂಥ SSLC ವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಸಂಪೂರ್ಣವಾಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ನಿಮಗೆ ನಾಳೆ ನಡೀತಕ್ಕಂಥ 4/4/2025ರ ವಾರ್ಷಿಕ ಪರೀಕ್ಷೆಗೆ ತುಂಬಾ ಯೂಸ್ ಆಗ್ತದೆ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು SSLCಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಾಗಿರ್ಬೋದು, ಬೋರ್ಡ್ನ 4 model question paper, state level preparatory exam question paper, passing package, 60 marks questions, ಆಮೇಲೆ ಎಲ್ಲ ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಎರಡು ಪ್ಲೇಲಿಸ್ಟ್ ಲಿಂಕಲ್ಲಿ ಕೊಡ್ತಾ ಇದ್ದೀವಿ. ಸೊ ಅದರ ಲಿಂಕನ್ನು ನಾನು ಸಜೆಸ್ಟ್ ಮಾಡಿದ್ದೀನಿ. ಸೊ ಒಂದೇದು SSLC Hindi ಪ್ರಶ್ನೋತ್ತರ ಅಂತ ಹೋಗಿದ್ರೆ ಪ್ರತಿ ಪಾಠದ ಪ್ರಶ್ನೋತ್ತರಗಳು ಸಿಗ್ತವೆ. ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜಲ್ಲಿ ಹೋದರೆ ಸೊ ಮಾಡೆಲ್ ಕ್ವಶನ್ ಪೇಪರ್ಗಳು ಕೂಡ ನಿಮಗೆ ಸಿಗ್ತವೆ. ಅವುಗಳನ್ನ ತಪ್ಪದೇ ಸ್ಟಡಿ ಮಾಡಿದರೆ ಖಂಡಿತವಾಗಿ ಅಬೌವ್ 70 ಮಾರ್ಕ್ಸನ್ನು ಪಡೆದೇ ಪಡಿತೀರಿ. ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರವನ್ನು ನೋಡೋಣ. ಸೊ ಫಸ್ಟ್ ಇತ್ತು ಸ್ನೇಹಿತರೆ, ಶೀಶಾ ಶಬ್ದಕ ಅನ್ಯವಚನ ರೂಪ ಹೇ ಅಂತ ಕೇಳಿದ್ರಿ. ಸೊ ವೆರಿ ಈಸಿ ಇದೆ. ಶೀಶಾ ಅಂತಕ್ಕಂಥದ್ದು ಏಕವಚನ, ಶೀಶೆ ಅನ್ನೋದು ಬಹುವಚನ. ಸೊ ಆಪ್ಷನ್ ಬಿ ಶೀಶೆ is the right answer. ಪ್ರಶ್ನೆ 2, ಕವಯಿತ್ರಿ ಶಬ್ದಕ ಅನ್ಯ ಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಕವಯಿತ್ರಿ ಅಂತ ಇದೆ, ಲೇಖಿಕಾದು ಲೇಖಕ ಆಗ್ತದ. ಸೊ ಕವಯಿತ್ರಿದು ಕವಿ ಆಗ್ತದ. ಗೊತ್ತಿರಲಿ, ಕವಯಿತ್ರಿ ಅನ್ನೋದು ಸ್ತ್ರೀಲಿಂಗದ, ಕವಿ ಅನ್ನೋದು ಪುಲ್ಲಿಂಗದ. ಲೇಖಿಕಾ ಸ್ತ್ರೀಲಿಂಗ, ಲೇಖಕ ಅನ್ನೋದು ಪುಲ್ಲಿಂಗ. ಪ್ರಶ್ನೆ 3, ಸಜ್ಜನ್ ಶಬ್ದಕ ವಿಲೋಮ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ಅಲ್ಲೇ ಗೊತ್ತಾಗ್ತದ, ಸಜ್ಜನ ದುರ್ಜನ. ಸೊ ಆಪ್ಷನ್ ಸಿ ದುರ್ಜನ is the right answer. ಪ್ರಶ್ನೆ 4, ಜೋಗ ಅಬ್ಬಿ ಗೋಕಾಕ ಶಿವನ ಸಮುದ್ರ ಆದಿ ಜಲಪ್ರಪಾತ ಮನಮೋಹಕ ಹೇ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೇ ಅಂತ ಕೇಳಿದ್ದಾರೆ. ಆ ವಾಕ್ಯಗಳಲ್ಲಿ ಎರಡೇ ಎರಡು ಲೇಖನ ಚಿಹ್ನೆಗಳು ಬಂದಿದ್ದಾವೆ. ಸೊ ಫಸ್ಟ್ ಇಲ್ಲಿ ಬಳಕೆ ಮಾಡಿರ್ತಕ್ಕಂಥದ್ದು ಅಲ್ಪ ವಿರಾಮ ಇದೆ, ಇಲ್ಲಿರೋದು ಪೂರ್ಣ ವಿರಾಮ ಇದೆ. ಸೊ ಇಲ್ಲಿ ಪೂರ್ಣ ವಿರಾಮ ಅಂತ ಆಪ್ಷನಲ್ಲಿ ಇಲ್ಲ, ಸೊ ಅಲ್ಪ ವಿರಾಮದ. ಸೊ ಹೀಗಾಗಿ ಆಪ್ಷನ್ ಡಿ ಅಲ್ಪ ವಿರಾಮ is the right answer. ಪ್ರಶ್ನೆ 5, ನಿಮ್ನಲಿಖಿತ್ ಮೇ ಗುಣಸಂಧಿ ಕಾ ಉದಾಹರಣೆ ಹೇ ಅಂತ ಕೇಳಿದ್ದಾರೆ. ಅತ್ಯಧಿಕ ಅನ್ನೋದು ಎನ್ ಸಂಧಿ ಬರ್ತದ, ವನೌಷಧಿ ವೃದ್ಧಿ ಸಂಧಿ ಬರ್ತದ, ವಿದ್ಯಾಲಯ ದೀರ್ಘ ಸಂಧಿ ಬರ್ತದ. ಸೊ ಮೇಲೆ ಓ ಮಾತ್ರ ಅದ. ಸೊ ವಾರ್ಷಿಕೋತ್ಸವ ಅನ್ನೋದು ಗುಣಸಂಧಿಗೆ ಉದಾಹರಣೆಯಾದ ಪದ. ಆರನೇ ಪ್ರಶ್ನೆ ಕಾರಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇತ್ತು. ಗಾಡಿ ಆನೆ ಡ್ಯಾಶ್ there ಹೇ ಅಂತ ಕೇಳಿದ್ದಾರೆ. ಸೊ ಈಸಿ ಆನ್ಸರ್, ಗಾಡಿ ಆನೆ ಮೇ ದೇರ್ ಹೇ, ಗಾಡಿ ಬರುವುದರಲ್ಲಿ ವಿಳಂಬವಿದೆ ಅನ್ನೋದನ್ನು ಹೇಳ್ತೀವಿ ಆನೆ ಮೇ. ಸೊ ಹೀಗಾಗಿ option A May is the right answer. ಏಳನೇ ಪ್ರಶ್ನೆ ಇತ್ತು ಪ್ರೇರಣಾರ್ಥಕ ಕ್ರಿಯಾಕ್ಕೆ ಸಂಬಂಧಪಟ್ಟಂತೆ. ಪ್ರತಿ ಕ್ವಶನ್ ಪೇಪರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪನೇ ಕೇಳ್ತಾರೆ. ಸೊ ದೇನಾ ಇದೆ, ಅದೇನಾಗ್ತದಪ್ಪ ಅಂತಂದ್ರೆ ಎಸ್ ಕ್ರಿಯಾಶಬ್ದದ ದಿಲಾನ ಪ್ರಥಮ ಪ್ರೇರಣಾರ್ಥಕ, ದಿಲ್ವಾನ ದ್ವಿತೀಯ ಪ್ರೇರಣಾರ್ಥಕ. So option C ದಿಲಾನ is the right answer.
ಎಂಟನೇ ಪ್ರಶ್ನೆ, ನಿಮ್ನಲಿಖಿತ್ ಮೇ ಸೆ ದ್ವಿಗು ಸಮಾಸ ಕಾ ಉದಾಹರಣೆ ಹೇ ಅಂತ ಕೇಳಿದ್ದಾರೆ. ಫಸ್ಟ್ ದ್ವಿಗು ಅಂದರೆ ಗೊತ್ತಿರಬೇಕು, ಪೂರ್ವಪದ ಸಂಖ್ಯಾವಾಚಕ ಇರ್ತದ. ಸತ್ಯಾಗ್ರಹ ಅನ್ನೋದು ತತ್ಪುರುಷ ಅದ, ರಾಜ ರಾಣಿ ಅನ್ನೋದು ದ್ವಂದ್ವ ಅದ, ಚಂದ್ರಮುಖಿ ಅನ್ನೋದು ಕರ್ಮಧಾರೆಯ ಅದ. ಸೊ ಪಂಚವಟಿ, ಪಂಚ ಅನ್ನೋದು 5. ಸೊ ಇದು ಪೂರ್ವವಾಚ ಅಂದರೆ ಪೂರ್ವಪದ ಸಂಖ್ಯಾವಾಚಕದ, ಪಂಚ ಅನ್ನೋದು 5. ಸೊ ಹೀಗಾಗಿ option D Panchavati is the right answer. ಅನುರೂಪತಕ್ಕೆ ಹೋಗೋಣ ಫ್ರೆಂಡ್ಸ್. ಸೊ ಒಂಬತ್ತನೇ ಪ್ರಶ್ನೆ ಇತ್ತು, ಚಿಟ್ಟಿ ಭೇಜ್ನೆ ಕೆ ಲಿಯೇ ಅಧಿಕ ಸಮಯ, ಹಾಗಾದರೆ ಇಮೇಲ್ ಭೇಜ್ನೆ ಕೆ ಲಿಯೇ ಅಂತ ಕೇಳಿದರೆ ಸೊ ಇಲ್ಲೇ ಗೊತ್ತಾಗ್ತದೆ ಅಧಿಕ ಸಮಯ ಕಮ್ ಸಮಯ. ಸೊ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಅಂದರೆ ಆಪ್ಷನ್ ಉತ್ತರ ಏನಪ್ಪ ಅಂದರೆ ಇಮೇಲ್ ಭೇಜ್ನೆ ಕೆ ಲಿಯೇ ಕಮ್ ಸಮಯ is the right answer. ಹತ್ತನೇ ಪ್ರಶ್ನೆ, ಭೋಲಾಪನ್, ಬಾಲಕೃಷ್ಣ, ವಾತ್ಸಲ್ಯ, ಯಶೋಧ ಅಂತ ಹೇಳಿದ್ದಾರೆ. ಅವರ ಗುಣಗಳಿದ್ದಾವೆ. ಸೊ ಮುಗ್ಧ, ಭೋಲಾಪನ್ ಅಂದರೆ ಮುಗ್ಧ ಕೃಷ್ಣನಿದ್ದಾನೆ, ವಾತ್ಸಲ್ಯ ಅಂದ್ರೆ ಪ್ರೀತಿ ಮಮತೆ ಯಾರಲ್ಲಿದೆ? ಯಶೋಧದಲ್ಲಿದೆ. ಚುಗಲ್ ಖೋರ್ಬತ್ ಅಂದ್ರೆ ಏನಾಗ್ತದ? ಬಲಭದ್ರ ಬಲರಾಮ್ ಅನ್ನೋದು ಬರ್ತದ. 11ನೇ ಪ್ರಶ್ನೆ, ಬಿಸ್ತರ್ಕೆ ನೀಚೆ ದಬಾಯ ನಯಿ ಚಪ್ಪಲೆ, ಸಿರ್ಕೆ ನೀಚೆ ದಬಾಯ ಡ್ಯಾಶ್ ಅಂತ ಕೇಳಿದ್ದಾರೆ. ಇದು ಇಮಾನ್ದಾರಕ್ಕೆ ಸಮ್ಮೇಳನ ಪಾಠದಲ್ಲಿ ಬಂದಿರತಕ್ಕಂಥದ್ದು. ಹಾಸಿಗೆಯ ಕೆಳಗಡೆ ಆತ ಏನು ಮಾಡಿದ? ಹೊಸ ಚಪ್ಪಲಿಗಳನ್ನು ಬಚ್ಚಿಟ್ಟ. ಆದರೆ ತಲೆಯ ಕೆಳಗಡೆ, ಸಿರಿಕೆ ನೀಚೆ ಅಂತಂದರೆ ಅದು ಆ್ಯಕ್ಚುಲಿ ತಲೆದಿಂಬಿನ ಕೆಳಗೆ ಏನಾಗ್ತದಪ್ಪ ಅಂತಂದ್ರೆ ಕಪಡೆ, ನೈ ಕಪಡೆ ಅಥವಾ ರಾತ್ಕೆ ಪಹನನೇಕೆ ಕಪಡೆ ಅಂತಕ್ಕಂಥದ್ದು ಆಪ್ಷನಲ್ಲಿ ಬರ್ತದೆ. ಸೊ ಕಪಡೆ is the ಬರೆದ್ರು ಕೂಡ ಅಂಕಗಳನ್ನು ಕೊಡ್ತಾರೆ. ಇನ್ನು ನಾಗ್ಪುರ್ ಸಂತ್ರಾಗೆ ಪ್ರಸಿದ್ಧವಾದರೆ ಕಾಶ್ಮೀರ್ ಅಂತಕ್ಕಂಥದ್ದು ಯಾವುದಕ್ಕೆ ಪ್ರಸಿದ್ಧ? ಶೇಬ್ ಕೆ ಲಿಯೇ. So Sheb is the right answer. ಮುಖ್ಯ ಪ್ರಶ್ನೆ 3, ನಿಮ್ನಲಿಖಿತ ಪ್ರಶ್ನೆ ಕೆ ಲಿಯೇ ಏಕ್ ಏಕ್ ಪೂರ್ಣ ವಾಕ್ಯ ಮೇ ಉತ್ತರ ಲಿಖಿ ಅಂತ ಕೊಟ್ಟಿದ್ದಾರೆ. ಇಂಟರ್ನೆಟ್ ಕ್ರಾಂತಿ ಕಾ ಅಸರ್ ಕಿಸ್ ಪರ್ ಪಡಾ ಹೇ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ಬಡೆ ಬೂಡೋं से लेकर छोटे बच्चों तक is the right answer. 14ನೇ ಪ್ರಶ್ನೆ, ಪರಮಾಣು ಕಿಸೆ ದೇಖಕರ್ ಕಾಮ್ತೆ ಹೈ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಇದೆ, ಪರಮಾಣು ಮನುಷ್ಯಕ್ಕೆ ಕರೌ ಕೋ ದೇಖಕರ್ ಕಾಮ್ತೆ ಹೈ ಅನ್ನೋದು ಉತ್ತರ ಬರ್ತದೆ. 15ನೇ ಪ್ರಶ್ನೆ, ಸ್ವಾಗತ್ ಸಮಿತಿ ಕೆ ಮಂತ್ರಿ ಕಿಸ್ಕೋ ಡಾಂಟ್ನೆ ಲಗೆ ಅಂತ ಕೇಳಿದ್ದಾರೆ. ಸೊ ಸ್ವಾಗತ್ ಸಮಿತಿ ಕೆ ಮಂತ್ರಿ ಕಾರ್ಯಕರ್ತಾओं को डांटने ಲಗೆ ಅನ್ನೋದು ಬರೀರಿ. 16ನೇ ಪ್ರಶ್ನೆ, ಕವಿ ಕೆ ಅನುಸಾರ್ ಬಹಾನೆ ಬನಾನೆ ಕಾ ಕಾರಣ ಲಿಖಿ ಅಂತ ಕೇಳಿದ್ದಾರೆ. ಸೊ the answer is ಕವಿ ಕೆ ಅನುಸಾರ್ ಬಹಾನೆ ಬನಾನೆ ಕಾ ಕಾರಣ ಆಲಸ್ ಹೇ ಅಂತ ಬರಿಬೇಕು. ಇನ್ನು 1 ಮಾರ್ಕ್ ಆಯಿತು, 2 ಮಾರ್ಕ್ ಕ್ವಶನ್ಸ್ಗಳಿಗೆ ಹೋಗೋಣ. ವಿಡಿಯೋ ಕಾನ್ಫರೆನ್ಸ್ಗೆ ಬಾರೆ ಮೇ ಸಮझाइए, ಇದು ಇಂಟರ್ನೆಟ್ ಕ್ರಾಂತಿಯಿಂದ ಬಂದಿರತಕ್ಕಂಥ ಪ್ರಶ್ನೆ. ಏನಪ್ಪಾ ಅಂತಂದ್ರೆ ವಿಡಿಯೋ ಕಾನ್ಫರೆನ್ಸ್ ದ್ವಾರಾ ಏಕ ಜಗह बैठकर दुनिया के कई देशों के प्रतिनिधियों के साथ 8-10 दूरदर्शन के पर्दे पर चर्चा कर सकते हैं। एक ही कमरे में बैठकर विभिन्न देशों में रहने वाले लोगों के साथ विचार विनिमय कर सकते हैं ಅಂತ ಬರೆದ್ರೆ ಸೊ ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಜಲಾಲುದ್ದೀನ್ ನೆ ಕಲಾಂ ಜಿ ಕೋ ನೈ ದುನಿಯಾ ಕಾ ಬೋಧ್ ಕೈಸೆ ಕರಾಯ ಅಂತ ಕೇಳಿದ್ದಾರೆ. ಇದು ಪಾಠದ ಮಧ್ಯದಲ್ಲಿನ ಪ್ರಶ್ನೆ ಇತ್ತು, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. ಜಲಾಲುದ್ದೀನ್ ಕಲಾಂ ಜಿ ಕೋ ಹಮೇಶಾ ಶಿಕ್ಷಿತ್ ವ್ಯಕ್ತಿ, ವೈಜ್ಞಾನಿಕ खोज, समकालीन साहित्य, चिकित्सा विज्ञान की उपलब्धियों के बारे में बताते रहते थे. सो इस तरह कलाम जी ने कलाम को नई दुनिया का ಬೋಧ ಕರಾಯ ಅಂತ ಬರೆದ್ರೆ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಸೊ ಇದನ್ನು ಕೂಡ ನೀವು ಬರೀಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಇತ್ತು 19 ಏನಪ್ಪ ಅಂದರೆ, ಕವಿ ಕೆ ಅನುಸಾರ ಮನುಷ್ಯ ಕೋ ಸುಖ ಕೈಸೆ ಪಾ ಸಕ್ತಾ ಹೇ ಅಂತ ಕೇಳಿದ್ದಾರೆ. ಸೊ ನೋಡಿ, कवि के अनुसार मनुष्य को समय नहीं नष्ट करना चाहिए. उद्योग करने वालों को समय मिल ही जाता है. समय का सदुपयोग करके मनुष्य सुख पा सकता है ಅಂತ ಬರೆದ್ರೆ ಸಾಕು. 20ನೇ ಪ್ರಶ್ನೆ, दुकानदार ने लेखक से क्या कहा ಅಂತ ಕೇಳಿದ್ದಾರೆ. बाबूजी बड़े मज़ेदार सेब आए हैं, खास कश्मीर के, आप ले जाए, खाकर तबीयत खुश हो जाएगी is the right answer. ಪ್ರಶ್ನೆ 21, ಕವಿ ಭಾರತ್ ಮಾ ಸೆ ಕ್ಯಾ ಪ್ರಾರ್ಥನಾ ಕರ್ ರಹೆ ಹೈ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಇತ್ತು. जग के रूप को बदलने के लिए प्रार्थना कर रहे हैं, जिसमें कोटि कोटि भारतीय आज साथ में हैं, जिससे भारत के सभी ग्राम नगर में ಜೈ ಹಿಂದ್ ಕಾ ನಾದ್ ಗೂಂಜ್ ಉಠೆ ಅಂತಕ್ಕಂಥದ್ದು ಬರೆದ್ರೆ ಸಾಕು. ಯಾಕಂದ್ರೆ ಎರಡು ಮೂರು ವಾಕ್ಯ ಇದೆ ಅಂತಂದ್ರೆ ಒಂದು ಮೂರು ವಾಕ್ಯ ಬರಿಬೇಕು. ಜಸ್ಟ್ ನೀವು ಒಂದೇ ಸಾಲ ಬರೆದ್ರೆ ಅದೇನಾಗ್ತದಪ್ಪ ಅಂದ್ರೆ ಎರಡು ಅಂಕ ಕೊಡಲಿಕ್ಕೆ ಕಷ್ಟ. ಸೊ ಹೀಗಾಗಿ ಮೇಲೆ ಹೇಳಿರ್ತಾರೆ ದೋ ತೀನ್ ವಾಕ್ಯೊಮ್ಮೆ ಅಂತಂದ್ರೆ ನಿಮ್ಮ ಉತ್ತರಗಳನ್ನ ಎರಡು ಮೂರು ವಾಕ್ಯದಲ್ಲಿ ಕೊಡಲೇಬೇಕು. ಮುಂದಿನ ಪ್ರಶ್ನೆ, ಕಿಂದ್ರು ಲಾಲಿಮ್ ಅವ್ರ ಕಿಂಚ ಲಾಲಿದಾಮ್ ಜಂಗಲ್ ಕಿ ಓರ್ ಕ್ಯೂ ಚಲ್ ಪಡೆ ಅಂತ ಕೇಳಿದ್ರು. दोनों दोस्तों ने तय किया कि वे मकान बनाएंगे, परंतु वे नहीं जानते थे कि मकान कैसे बनाया जाते हैं. इसलिए किंद्रू लालिम और किंचा लालिदाम दोनों दोस्तों ने पशुओं से पूछताछ करने के लिए जंगल की ओर चल पड़े ಅಂತಕ್ಕಂಥ ಉತ್ತರ ಬರೆದ್ರೆ ಸಾಕು. ಇನ್ನು ಶನಿ ಏಕ್ ಅತ್ಯಂತ ठंडा ಗ್ರಹ ಹೇ ಕೈಸೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಏನು ಬರೀತೀರಪ್ಪ ಅಂದರೆ, शनि ग्रह सूर्य से पृथ्वी की अपेक्षा 10 गुना अधिक दूर है, इसलिए बहुत कम ताप उस ग्रह तक पहुंचता है. शनि के वायुमंडल का तापमान शून्य के नीचे 150 डिग्री सेंटीग्रेड के आसपास रहता है ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಟೈಟನ್ के बारे में लिखिए. ಸೊ ಏನು ಬರೀತೀರಿ ಟೈಟನ್ ಅಂದರೆ? टाइटन शनि का सबसे बड़ा चंद्र है. यह सौर मंडल का सर्वाधिक महत्वपूर्ण और दिलचस्प उपग्रह है. टाइटन हमारे चंद्र से भी काफ़ी बड़ा है और इसका व्यास 5150 किलोमीटर है. टाइटन की सतह पर अंतरिक्ष यान को उतारा जा सकता है ಅಂತ ಬರೆದ್ರು ಸಾಕು. ಮುಂದಿನ ಪ್ರಶ್ನೆ, ಸತ್ಯ के बारे में ಶಾಸ್ತ್ರ में क्या कहा गया है ಅಂತ ಕೇಳಿದ್ದಾರೆ. ಸತ್ಯದ ಬಗ್ಗೆ ಶಾಸ್ತ್ರದಲ್ಲಿ ಏನು ಹೇಳಿದಾರಪ್ಪ ಅಂದ್ರೆ, ಸತ್ಯಂ ಬ್ರೂಯಾತ ಪ್ರಿಯಂ ಬ್ರೂಯಾತ ನ ಬ್ರೂಯಾತ ಸತ್ಯಂ ಪ್ರಿಯಂ. ಸಚ್ ಬೋಲೋ ಜೋ ದೂಸರೋं को ಪ್ರಿಯ ಲಗೆ, ಅಪ್ರಿಯ ಸತ್ಯ ಮತ್ ಬೋಲೋ ಅಂತ ಕೇಳಿದ್ದಾರೆ. ಇನ್ನು ಪರ್ಯಾವರಣ के बारे में ಸಲ್ಮಾ ने क्या कहा ಅಂತ ಕೇಳಿದ್ದಾರೆ. ಸೊ ಏನು ಹೇಳಿದಾಳಪ್ಪ ಅಂದ್ರೆ, प्रकृति हमारी माता है, इसलिए हमें प्राकृतिक संसाधनों का अपव्यय नहीं करना चाहिए. अपने पर्यावरण को स्वच्छ रखना भी हमारा दायित्व है ಅಂತ ಬರೆದ್ರೆ ಸಾಕು. 3 ಮಾರ್ಕ್ಸ್ ಕ್ವಶನ್ ಅಲ್ಲಿ ಕೇಳಿದ್ರು, ಬಾಲಕೃಷ್ಣ अपनी माता से क्या क्या शिकायतें करता है?
ಸೊ ಬಾಲಕೃಷ್ಣ ಅವರ ತಾಯಿಗೆ ಏನೆಲ್ಲ ಒಂದು ದೂರನ್ನು ಕೊಡ್ತಾನೆ ಅಂತ ಕೇಳಿದ್ರು. ಬಲರಾಮ್ ಮುಜೆ ಚಿಡಾತಾ ಹೇ, ವह कहता है कि यशोदा ने तुझे जन्म नहीं दिया है बल्कि मोल लिया है, और बार बार पूछता है कि तुम्हारे माता पिता कौन है। मेरे सभी ग्वाल मित्र चुटकी बजा बजा कर हंसते हैं, तुम केवल मुझे ही मारना सीखे है, भाई बलराम पर कभी गुस्सा नहीं करती ಅಂತಕ್ಕಂಥದ್ದು. ಇವೆಲ್ಲ ಶಿಕಾಯತಿಗಳನ್ನು ಕೃಷ್ಣ ತನ್ನ ತಾಯಿ ಯಶೋಧನ ಮುಂದೆ ಮಾಡ್ತಾನೆ ಅಂತಕ್ಕದ್ದನ್ನು ಬರಿಬೇಕು. ಪ್ರಶ್ನೆ 26, ರೋಬೋಟಿಕ್ ಸಂಘ ने ಸಾಧುರಾಮ್ ಕಿ ಸಮಸ್ಯೆ ಕಾ ಸಮಾಧಾನ ಕೈಸೆ ನಿಕಾಲ ಅಂತ ಕೇಳಿದ್ದಾರೆ. ಇಲ್ಲಿ समस्या के समाधान के लिए रोबोटिक संघ के अध्यक्ष ने संघ की कार्यकारिणी की आपातकालीन बैठक बुलाई। बैठक में तय हुआ कि सभी रोबोटिक कंपनियों के काम करने वाले रोबोटों की हड़ताल का आह्वान कर दिया जाए। उन्होंने तुरंत रोबोजीत पर सक्सेना परिवार के साथ हुए अनुबंध को तुरंत रद्द करने का दबाव डाला। मजबूरन रोबोजीत को अनुबंधन रद्द करके रोबोनिल को वापस बुलाना पड़ा। बदले हुए हालात में मजबूर होकर धीरज सक्सेना को साधुराम को नौकरी पर रखने का निर्णय लेना पड़ा ಅಂತ ಬರೆದ್ರೆ ಸಾಕು. ಪ್ರಶ್ನೆ 27, बसंत नोट भुनाकर वापिस क्यों नहीं लौटा, कारण स्पष्ट कीजिए। बसंत जब नोट भुनाकर लौट रहा था तो एक मोटर के नीचे आ गया। मोटार उसके ऊपर से निकल गई। उसका सामान पैसे सब बिखर गए। उसके दोनों पैर कुचल गए। वह बेहोश हो गया था। बड़ी मुश्किल से उसे घर ले गए, इसलिए वह वापिस नहीं लौटा ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಆಧುನಿಕ ಮಾನವ ಕಿ ಭೌತಿಕ ಸಾಧನಾ ಕಾ ವರ್ಣನ್ ಕೀಜಿಯೆ ಅಂತ ಪ್ರಶ್ನೆ ಅಭಿನವ ಮನುಷ್ಯ ಪದ್ಯಪಾಠದ ಪ್ರಶ್ನೆ ಇತ್ತು. ವೆರಿ ಸಿಂಪಲ್ ಇದೆ. आज के मानव ने प्रकृति के हर तत्व पर विजय प्राप्त कर ली है। मनुष्य के करों में वारी, विद्युत और भाप बंधे हुए हैं। मनुष्य के आदेश पर पवन का ताप चढ़ता और उतरता है। मनुष्य एक साथ आसानी से नदी, पर्वत और समुद्र को लांघ सकता है। उसका यान गगन में जा रहा है। उसके हाथों को देखकर सूक्ष्म परमाणु भी कांप रहे हैं ಅಂತಕ್ಕಂಥ ಬರೆದ್ರೆ ಸೊ ಇದರಲ್ಲಿ 3 ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ 29, लेखिका ने गिल्लू के प्राण कैसे बचाए बताइए। उसे हौले से उठाकर अपने कमरे में लाई। रुई से रक्त पोंछकर घावों पर पेंसिलिन का मरहम लगाया। कई घंटे के उपचार के उपरांत उसके मुंह में एक बूंद पानी भी टपकाई। इस तरह लेखिका ने गिल्लू के प्राण बचाए ಅಂತ ಬರೆದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಪ್ರಶ್ನೆ 30, बाल शक्ति ने कौन कौन से कार्य करने का निश्चय किया ಅಂತ ಕೇಳಿದ್ದಾರೆ. पहले उन साथियों पर ध्यान देंगे जो नियमित रूप से स्कूल नहीं आते और पढ़ाई से जी चुराते हैं। स्कूल के परिसरों को स्वच्छ रखना, रोज़ 1 घंटा गांव की गंदगी को दूर करने के लिए गांव की सफाई में लगाना, गांव में जो गड्ढे हैं उनको मिट्टी से ढांपना, गांव का कूड़ा कचरा डालने के लिए एक निश्चित जगह बनाना, गांव के चारों तरफ पेड़ पौधे लगाकर गांव को हरा भरा करना ಅನ್ನೋದು. ನೀವು ಉತ್ತರಗಳನ್ನು ಬರಿಬೋದು. ಪ್ರಶ್ನೆ 31, ದಕ್ಷಿಣ ಶಿಖರ್ ಕೆ ವಾತಾವರಣ ಕಾ ವರ್ಣನ್ ಬಚೇಂದ್ರಿ ಕೈಸೆ ಕರ್ತಿ ಹೇ ಅಂತ ಕೇಳಿದ್ದಾರೆ. दक्षिणी शिखर के ऊपर हवा की गति बढ़ गई थी। उस ऊंचाई पर तेज हवा के झोंके भुरभुरे बर्फ के कणों को चारों तरफ उड़ा रहे थे, जिनसे कुछ दिखाई नहीं दे रहा था। थोड़ी दूर तक कोई ऊंची चढ़ाई नहीं थी, ढलान एकदम सीधी नीचे चली गई थी ಅಂತಕ್ಕಂಥ ಉತ್ತರವನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ದೋಹಾದ ಭಾವಾರ್ಥ ಬರಿಬೇಕು. ದಯಾ ಧರ್ಮ ಕಾ ಮೂಲ ಹೇ ಪಾಪ ಮೂಲ ಅಭಿಮಾನ, ತುಳಸಿ ದಯಾನ ಛಾಡಿಯೇ ಜಬಲಗ ಘಟ ಮೇ ಪ್ರಾಣ ಅಂತ ಕೇಳಿದ್ದಾರೆ. इस दोहे में तुलसीदास जी ने बताया है कि दया ही धर्म का मूल है, अभिमान पाप का। इसलिए जब तक शरीर में प्राण है तब तक मानव को अपना अभिमान छोड़कर दयालु बने रहना चाहिए ಅಂತ ಬರೆದ್ರೆ ಸಾಕು. ಗದ್ಯಾಂಶದ ಅನುವಾದವನ್ನು ಬರಿಬೇಕು ಕನ್ನಡದಲ್ಲಿ. ಶನಿ सौरमंडल का दूसरा बड़ा ग्रह है। यह पृथ्वी से करीब 750 गुना बड़ा है। शनि ग्रह का व्यास 116,000 किलोमीटर है। ಶನಿ ಸೌರಮಂಡಲದ ಎರಡನೆಯ ದೊಡ್ಡ ಗ್ರಹವಾಗಿದೆ. ಇದು ಭೂಮಿಗಿಂತ 750 ಪಟ್ಟು ದೊಡ್ಡದಾಗಿದೆ. ಶನಿ ಗ್ರಹದ ವ್ಯಾಸ 116,000 ಕಿಲೋಮೀಟರ್ ಆಗಿದೆ ಅಂತ ಬರೆದ್ರೆ ಸಾಕು. ಲಾಸ್ಟ್ 4 ಮಾರ್ಕ್ಸ್ ಕ್ವಶನ್, ಕರ್ನಾಟಕ ಕಿ ಶಿಲ್ಪಕಲಾ और ವಾಸ್ತುಕಲಾ ಕಾ ಪರಿಚಯ ದೀಜಿಯೇ ಅಂತ ಕೇಳಿದ್ದಾರೆ. बादामी, ऐहोಳೆ, पट्टदकल्लू में जो मंदिर की मूर्तियां है वे अद्भुत है। बेलूरू, हलेबीडु, सोमनाथपुर के मंदिर की जो मूर्तियां है वे सजीव लगती है। श्रवण बेलगोल की 57 फुट ऊंची गोमटेश्वर की प्रतिमा, एकशिला प्रतिमा त्याग और शांति का संदेश दे रही है। विजयपुरा के विस्परिंग गैलरी, गोल गुंबज की विस्परिंग गैलरी वास्तुकला का अद्भुत अद्वितीय दृष्टांत है। मैसूरू का राजमहल कर्नाटक का वैभव का प्रतीक है। ಪ್ರಾಚೀನ ಸೆಂಟ್ ಫಿಲೋಮಿನಾ ಚರ್ಚ್, ಜಗನ್ಮೋಹನ್ ರಾಜ್ಮಹಲ್ ಕಾ ಪುರಾತತ್ವ ವಸ್ತು ಸಂಗ್ರಹಾಲಯ ಅತ್ಯಂತ ಆಕರ್ಷಣೀಯ ಹೇ ಅಂತ ಬರೆದ್ರೆ ಸಾಕು. ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳಿದ್ದಾರೆ ಅವ್ರು. ಏನಪ್ಪಾ ಅಂತಂದ್ರೆ, ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೋ ಕರ್ನಾಟಕಕ್ಕೆ ಸಾಹಿತ್ಯಕಾರಂ ಕಿ ಕ್ಯಾ then ಹೇ ಅಂತ ಕೇಳಿದ್ದಾರೆ. ಇಲ್ಲಿ ಸಿಂಪಲ್ ಆಗಿ ಬರಿಬೋದು, ವಚನಕಾರ ಬಸವಣ್ಣ ಕ್ರಾಂತಿಕಾರಿ ಸಮಾಜ ಸುಧಾರಕ್ थे। अक्का महादेवी, अल्लम प्रभु, सर्वज्ञ जैसे अनेक संतों ने अपने अनमोल वचनों द्वारा प्रेम, दया और धर्म की सीख दी है। पुरंदरदास, कनकदास आदि भक्त कवियों ने भक्ति, नीति, सदाचार के गीत गाए हैं। पंपा, रन्ना, पोन्ना, कुमारव्यास, हरिहर, राघवांक आदि ने महान काव्यों की रचना कर कन्नड़ साहित्य को ಸಮೃದ್ಧ बनाया है ಅಂತ ಬರೆದ್ರೆ ಸಾಕು. ಇನ್ನು ಪದ್ಯ ಇದೆ. ಪದ್ಯ ಬರೀತಕ್ಕಂಥದ್ದು ಏನಿತ್ತಪ್ಪ ಅಂತಂದ್ರೆ.
असफलता एक चुनौती है, इसे स्वीकार करो। क्या कमी रह गई देखो और सुधार करो। जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम। ಸೊ 35ನೇ ಪ್ರಶ್ನೆ ಕಂಪಲ್ಸರಿ ಇದೇ ಇರ್ತದೆ. 4ಕ್ಕೆ 4 ಅಂಕಗಳನ್ನು ಬಾಯಟ್ ಮಾಡಿ ಬರಿಬೇಕು. ಇದು ವೆರಿ ಈಸಿಯಾಗಿರ್ತಕ್ಕಂಥ ಅಪಠಿತ ಗದ್ಯಾಂಶ ಇರ್ತದೆ, ಅದನ್ನೇನು ಹೇಳಲ್ಲ. ಇನ್ನು ನಿಬಂಧಗಳಲ್ಲಿ ಏನಿದೆಪ್ಪ ಅಂದರೆ ಖೇಲೋಂ ಕಾ ಮಹತ್ವ ಕೇಳಿದ್ದಾರೆ, ಇಂಟರ್ನೆಟ್ ಕೇಳಿದ್ದಾರೆ, ನೆಕ್ಸ್ಟ್ ಇನ್ನೊಂದು ಯಾವುದಿದೆಪ್ಪ ಅಂತಂದರೆ ಜನಸಂಖ್ಯೆ ಕೇಳಿದ್ದಾರೆ. ಸ್ನೇಹಿತರೆ, ನೀವು ನಿಬಂಧಗಳನ್ನು ಬರೆಯುವಾಗ ಈ ಮೂರು ಅಂಶಗಳನ್ನು ಗೊತ್ತಿರಬೇಕು: ಪ್ರಸ್ತಾವನ, ವಿಷಯ ವಿಸ್ತಾರ, ಉಪಸಂಹಾರ. ನೀವು ಬರೀತಕ್ಕಂಥ ಪ್ರಸ್ತಾವನ ಒಂದು 3-4 ಸಾಲುಗಳಲ್ಲಿರಬೇಕು, ಒಂದಂಕ. ವಿಷಯ ವಿಸ್ತಾರದಲ್ಲಿ ಅವ್ರು ಆಲ್ರೆಡಿ ಏನು ಮಾಡಿರ್ತಾರಪ್ಪ ಅಂದ್ರೆ ಸಾಂಕೇತಿಕ ಬಿಂದುಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಈಗ ಇಂಟರ್ನೆಟ್ ಇದೆ ಅಂದ್ರೆ ಅರ್ಥ ಇರ್ಬೋದು, ಮಹತ್ವ ಇರ್ಬೋದು, ಲಾಭ ಇರ್ಬೋದು, ಹಾನಿ, ಅವೆಲ್ಲವುಗಳನ್ನು ನೀವೇನು ಮಾಡಬೇಕು, ಕವರ್ ಮಾಡಬೇಕು. ಅದಕ್ಕೆ 2 ಮಾರ್ಕ್ಸ್ ಇರ್ತದೆ. ಲಾಸ್ಟ್ ಬರೀತಕ್ಕಂಥ ಉಪಸಂಹಾರಕ್ಕೆ ಒಂದು ಅಂಕ ಇರ್ತದೆ. ಸೊ ಹೀಗೆ ನಿಮಗೆ 4 ಅಂಕಗಳನ್ನು ಕೊಡ್ತಾರೆ. ಇನ್ನು ಚುಟ್ಟಿ ಪತ್ರದಲ್ಲಿ ನೋಡೋದಾದರೆ ಸ್ನೇಹಿತರೆ ಏನಿದೆ ಅಂತಂದರೆ, ಎಸ್ कोई सकारण देते हुए 3 दिन की छुट्टी मांगते हुए अपने प्रधान अध्यापक जी को एक छुट्टी पत्र लिखिए ಅಂತ ಕೇಳಿದ್ದಾರೆ. ಇಲ್ಲಿ ಬರೀತಕ್ಕಂಥ ಪ್ರೇಷಕ ಪತ್ತಾಗೆ ಅರ್ಧ ಅಂಕ, ಪತ್ರ ಪ್ರಾಣಿವಾಲಿ it means ಸೇವಾ ಮೇಗೆ ಅರ್ಧ ಅಂಕ, ವಿಷಯಗೆ ಅರ್ಧ ಮಾರ್ಕ್ಸ್ ಕೊಡ್ತಾರೆ, ಸಂಬೋಧನೆಗೆ ಅರ್ಧ ಮಾರ್ಕ್ಸ್ ಕೊಡ್ತಾರೆ. ಪತ್ರದ ಮುಖ್ಯವಾಗಿರ್ತಕ್ಕಂಥ ಭಾಗಕ್ಕೆ 2.5, ಲಾಸ್ಟ್ ಸಮಾಪನೆಗೆ ಅರ್ಧ ಅಂಕಗಳನ್ನು ಕೊಡ್ತಾರೆ. ಇನ್ನು ನೀವು ಏನಾದರೂ ಎಸ್ ಭಾಯಿ ಬಹನ್ ಮಾತಾ ಪಿತಾ ಸೊ ಇವರಿಗೆ ಬರೆದ್ರಂದರೆ ದೋಸ್ತೋಂ ಕೆ ಲಿಯೆ ಬರೆದ್ರೆ ಅಲ್ಲಿ ಪ್ರೇಷಕ ಪತಾ ದಿನಾಂಕ ಅರ್ಧ, ಸಂಬೋಧನೆ ಮತ್ತು